ಹಲೋ ಫ್ರೆಂಡ್ಸ್, finally ನಮ್ಮ ಮನೆಗೆ ಇವತ್ತು ಫ್ಯಾನ್ ಕೂಡಿಸ್ಬೇಕಂತ ಡಿಸೈಡ್ ಮಾಡಿದ್ದೇವೆ. 1 ಮಂತ್ ಆಯಿತು ಇಲ್ಲಿಗೆ ಬಂದು ನಾವು. ನಮ್ಮ ಮನೆಯವ್ರು ಇನ್ನೂ ಫ್ಯಾನ್ ಕೂಡಿಸ್ಲಕ್ಕ ತಯಾರೇ ಇದ್ದಿಲ್ಲ. ಹಾಗಾಗಿ ಇವತ್ತು ಕಂಪಲ್ಸರಿ ಅಂದ್ರೆ ನೈಟು ನಮ್ಮ ಅಮ್ಮಗೂ ಧಗಿ ಇಡ್ಲತ್ತದ, ಧಗಿ ಇಡ್ಲತ್ತದ ಅಂತಂದು ಭಾಳಷ್ಟು ಅಂದ್ರೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ಯಾಳಂತ ಕೊರೇಕಿ. ಚಳಿಗೆ ಏಟಾದ್ರೂ ಭೀ ತಳ್ಕೊತಾರೇನೋ ನಮ್ಮ ಮನ್ಯಾಗ ಖರೆ, ಮಕ್ಕಳಿಬ್ರು ಭೀ ಮನೆಯವ್ರು ಭೀ ಧಗಿಗೆ ತಾಳ್ಕೊಂಬಲ್ಲ. ಹಾಗಾಗಿ ಇನ್ನು ಆಕೆ ರಾತ್ರಿನೇ ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ಯಾಳು, ಫ್ಯಾನ್ ಹಚ್ಚಲಾಗಿರಿ ಏನಿಲ್ಲ ಪಪ್ಪ ಅಂತಂದು. ಹಾಗಾಗಿ ಮುಂಜಾನೆ ಎದ್ದು ನಾನು ಒಂದು ಸ್ವಲ್ಪ ಅವ್ರಿಗೆ ಹಚ್ಚಿರಿ ಅಂತಂತಂದ್ರೆ ಇಲ್ಲ ಸ್ಟೂಲ್ ಇಲ್ಲ ಅದು ಇಲ್ಲ ಅಂದರು. ಹಾಗಾಗಿ ಬಾಜುದ ಮನ್ಯಾಗ ಅಂದು ಇಸ್ಕೊಂಬಂದು ಆಂಟಿ ಬಳಿ, ಆಂಟಿ ಸ್ಟೂಲ್ ಬೇಕಾಗ್ಯದ ಅಂತಂದು ಲ್ಯಾಡರ್ ಇರ್ತದಲ್ವ ಅದು ಕೊಟ್ಟಾರ. ಅದು ತೊಗೊಂಡು ಇನ್ನು ನಮ್ಮ ಮನ್ಯಾಗ ಇವತ್ತು ಹಚ್ಚೇಬೇಕು ನೀವು ಕಂಪಲ್ಸರಿ ಅಂದಿದ್ದ ಸಲುವಾಗಿ ಇನ್ನು ತೊಗೊಂಡು ಕುಂತಾರೆ ಇವತ್ತು ಮುಂಜಾನೆ ಮುಂಜಾನೆ. ನಮಗೆ ಸ್ಕೂಲ್ ಕಳ್ಸಿ ಬಂದ ಮೇಲೆ ಇನ್ನು ಹಚ್ಲಕ್ಕೆ ಸ್ಟಾರ್ಟ್ ಮಾಡ್ಯಾರ. ಇನ್ನು ಯಾವ ಥರ ಅದ ಯಾವ ಥರ ಇಲ್ಲ ಅಂತ ಮ್ಯಾಗ ನೋಡೋರು. ಬಟ್ ಏನಪ್ಪ ಅಂದ್ರೆ ಅದು ಮ್ಯಾಗ ಓಕೆ ಕರೆಕ್ಟೇ ಅದ, ಬಟ್ ಏನಂದ್ರೆ ಹೋಲು ಸಣ್ಣದದ ಅಂತ ತಿಳ್ಕೊರಿ, ಒಳಗದ. ಹಾಗಾಗಿ ಒಂದು ಸ್ವಲ್ಪ ಹಚ್ಲಾಕ ಪ್ರಾಬ್ಲಮ್ ಆಯಿತು ನಮ್ಮ ಮನೆಯವ್ರಿಗೆ. ಇನ್ನು ಫಸ್ಟು ಫ್ಯಾನ್ ಫಿಟ್ ಮಾಡ್ಕೋಬೇಕಲ್ವ, ಅವು ನಟ್ಟು ಬೋಲ್ಟು ಅವೆಲ್ಲ ತೆಗ್ದಿಟ್ಟಿದ್ದೇವೆ ನಾವು, ಅಲ್ಲಿಂದ ಬರ್ಲತ್ತರೆ ತೆಗೆದಿಟ್ಟಿದ್ದೇವೆ. ಹಾಗಾಗಿ ಅಲ್ಲಿಂದು ತೆಗಿ ತೆಗಿ ಅಂತಂದು ಭೀ ಗೋಳು ಬಡ್ದೀನಿ ನಾನೇ. ಅಂದ್ರೆ ಅಲ್ಲಿಂದು ಖಾಲಿ ಮಾಡೋದದ ಅಂದಮೇಲೆ ತೆಗೀರಿ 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 ಅಂತಂದ ಮೇಲೆ ಅದು ಭೀ 3-4 ದಿನ ತೆಗೀರಿ ಅಂತಂದು ನನ್ನ ಕೈಲಿ ಅನ್ಸ್ಕೊಂಡಿದ ಮೇಲೆ ತೆಗ್ದಾರ. ಇನ್ನು ಇಲ್ಲಿ ಭೀ ಹಚ್ಚಿರಿ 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 ಅಂದ ಮೇಲೆ ಹಚ್ಬೇಕಾಗ್ಲತ್ತದ. ಯಾವುದೇ ಸ್ವಲ್ಪ ಕೆಲಸ ಸ್ಲೋ ಮಾಡ್ತಾರೆ ಅಂತ ತಿಳ್ಕೊರಿ ನಮ್ಮ ಮನೆಯವರು, ಪರ್ಫೆಕ್ಟು ಮಾಡ್ತಾರೆ. ಮತ್ತು ಮಾಡಲ್ಲ ಅಂತ ಹೇಳಲ್ಲ ನಾನು, ಪರ್ಫೆಕ್ಟು ಮಾಡ್ತಾರೆ ಅವರು. ಯಾವುದೇ ಕೆಲಸ ಹೇಳಿದ್ರಲ್ಲ ಅದು ಕೆಲಸ ಕಂಪಲ್ಸರಿ ಪರ್ಫೆಕ್ಟ್ ಆಗತನ ಅವ್ರು ಬಿಡಲೇ ಬಿಡಲ್ಲ. ಈಗ ಒಂದು ಕೆಲಸ ಸ್ಟಾರ್ಟ್ ಮಾಡೋರಲ್ಲ ಅದು ಕಂಪ್ಲೀಟು ಪರ್ಫೆಕ್ಟು ನೀಟಾಗಿ ಆಗಬೇಕು, ಆ ಥರ ಮಾಡ್ತಾರೆ. ಹಾಗಾಗಿ ಯಾವ್ದು ಭೀ ಕೆಲಸ ಮಾಡೋಕ್ಕಾದ್ರೆ ಭೀ ಸ್ಲೋ ಮಾಡ್ತಾರೆ, ಬಟ್ ಪರ್ಫೆಕ್ಟಾಗಿ ಮಾಡ್ತಾರೆ. ಹಾಗಾಗಿ ಏನೂ ಅಲ್ಲಕ್ಕೆ ಬರಲ್ಲ. ಬಟ್ ನಾ ಏನಪ್ಪ ಅಂದ್ರೆ ಸ್ವಲ್ಪ ಫಾಸ್ಟಾಗಿ ಮಾಡ್ಕೋಬೇಕು ನಾವು ಕೆಲಸ. ಇವತ್ತು ಮಾಡೋದು ನಾಳೆ ಮಾಡ್ತೇವೆ ಅಂತ ಅವ್ರು ಅಂತಾರೆ, ಇಲ್ಲ ನಾವು ಇವತ್ತು ಮಾಡೋದು ಈಗೇ ಮಾಡ್ಕೋಬೇಕು ಅಂತ ನಂದು ಆ ಪಾಲಿಸಿ. ಹಾಗಾದ್ರೆ ಈಗ ನೈಟ್ ಅವ್ರ ಮಗಳು ಅಂದಾಳಲ್ವ ಫ್ಯಾನ್ ಬೇಕು ಧಗಸ್ಲತ್ತದ ಅಂತಂದು, ಹಾಗಾಗಿ ಫ್ಯಾನ್ ಹಚ್ಲಕ್ಕೆ ಸ್ಟಾರ್ಟ್ ಮಾಡ್ಯಾರ. ಇನ್ನು ನಂಬಲ್ಲಿರೋದು ಒಂದೇ ಫ್ಯಾನು, ಅಲ್ಲಿ ನಾವು ಒಂದೇ ರೂಮ್ನಾಗ ಇದ್ದಿದ್ದೇವಲ್ವ, ಹಾಗಾಗಿ ಒಂದೇ ಫ್ಯಾನ್ ಇತ್ತು. ಅದು ಭೀ ನಮ್ಮ ಅಮ್ಮು 3 ಮಂತ್ಸು ನಾನು ಪ್ರೆಗ್ನೆಂಟ್ ಇದ್ದ ಅಮ್ಮು ಹೊಟ್ಟೆಗಿದ್ದಾಗ ಅವಾಗ ತಂದಿರೋದು. ಆ್ಯಕ್ಚುಲಿ ಆವಾಗ ಸ್ವಲ್ಪ ಧಗೆ ಜಾಸ್ತಿ ಇತ್ತು, ಹಾಗಾಗಿ ನಾ ಗ್ರಹಣ ಭೀ ಬಂದಿತ್ತು ಅಂತಂದು ಫ್ಯಾನ್ ತಂದಿರು. ಇನ್ನು ಅದೇ ಫ್ಯಾನು ಈಗ 7 ಇಯರ್ಸ್ ಆಯಿತು ನಾವು ತೊಗೊಂಡು, ಇದು ಒಂದೇ ಫ್ಯಾನ್ ಅದ. ಹಾಗಾಗಿ ಅದೇ ಹಾಲ್ನಾಗ ಫಿಟ್ ಮಾಡಿರಿ ಅಂತ. ಎಲ್ಲಿ ಹಚ್ಚಬೇಕು ಅಂದ್ರೆ ಬೆಡ್ರೂಮ್ನಾಗ ಹಚ್ಬೇಕಾ ಹಾಲ್ನಾಗ ಹಚ್ಬೇಕಾ ಈ ಥರ ಇತ್ತು, ಕನ್ಫ್ಯೂಸ್ನಾಗಿತ್ತು. ಬಟ್ ನಾವೇನಪ್ಪ ಅಂದ್ರೆ ಹಾಲ್ನಾಗ ಹಚ್ಚಿರಿ, ಬೆಡ್ರೂಮ್ನಾಗ ನಮ್ಮದು ಇನ್ನೊಂದು ಫ್ಯಾನ್ ಅದ, ಅದು ಭೀ ತೋರಿಸ್ತೀನಿ. ಅದು ಅಂದ್ರೆ ನಮ್ಮದೇ ಅದ, ಬಟ್ ನಾವು ತೊಗೊಂಡಿಲ್ಲ, ಹಾಗಾಗಿ ಎಲ್ಲಿಂದ ಅದ ಏನಿಲ್ಲ ತೋರಿಸ್ತೀನಿ. ಇದು ಒಂದು ಫ್ಯಾನ್ ಟೇಬಲ್ ಮ್ಯಾಗಿನ ಫ್ಯಾನ್ ಅಂತೂ ಕಂಪಲ್ಸರಿ ಇಲ್ಲಿ ಹಾಲ್ನಾಗೆ ಹಚ್ಚಿರಿ, ಯಾಕಂದ್ರೆ ಯಾರ ಬಂದರು ಭೀ ಹಾಲ್ನಾಗೆ ಕೂಡ್ತಾರೆ.
ಈಗ ಯಾರು ಭೀ ನೆಂಟ್ರು ಅದು ಬಂದ್ರೆ ಭೀ ಹಾಲ್ನಾಗೆ ಹೆಚ್ಚಿಗೆ ಯೂಸ್ ಮಾಡ್ತೇವಲ್ವ, ಹಾಗಾಗಿ ಹಾಲ್ನಾಗೆ ಹಚ್ಚಿರಿ ಹೆಚ್ಚಿಗೆ ಯೂಸ್ ಆಯ್ತದ ಅಂತಂದು ಸಲುವಾಗಿ ನನ್ನ ಮನೆಯವರು ಹಾಲ್ನಾಗ ಅದು ಫಿಟ್ ಮಾಡ್ಲತ್ತಾರ. ಇನ್ನು ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದೇ ಹೋಲು ಸಣ್ಣದದ ಅಂತ ಹೇಳಿನಲ್ವ, ಒಳಾಕದ ಬಟ್ ಹೋಲು ಸಣ್ಣದದ, ಅವ್ರ ಹಚ್ಲಾಕ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ಭಾಳಷ್ಟು ಟೈಮ್ ತೊಗೋತು ಹಚ್ಲಾಕಂತೂ. ಇನ್ನು ಏನಂತಾರೆ ಅವ್ರಿಗೆ ಫಿಟ್ ಮಾಡ್ಲಾಕ ಕಟ್ಟಿಂಗ್ ಪ್ಲೇಯರ್ಲಿಂತ ಆಗಲಿ ಅದ್ರಲಿಂತ ಆಗಲಿ ಫಿಟ್ ಮಾಡ್ಲಾಕ ಬರ್ಲಾಯಿತು. ಇನ್ನು ಅದು ಇದ್ರ ಮ್ಯಾಲೆ ನಿಂತ್ರಂತೂ ಕಾಲು ಥರ್ತರಲ್ಲತ್ತೀವಿ. ನನಗೆ ಒಂದು ಎರಡು ಸ್ಟೆಪ್ ಏರೀನಿ, ಕಾಲು ಥರ್ತರಲ್ಲತ್ತೀವಿ. ಹಾಗಾಗಿ ನಮ್ಮ ಮನೆಯವ್ರು ಅಷ್ಟು ಮ್ಯಾಗ ಏರಿ ಹೆಂಗೆ ಹಚ್ಲತ್ತಾರ ಏನೋ ನಂಗಂತೂ ಗೊತ್ತಾಗಲ್ಲಾಗ್ಯದ. ಇನ್ನು ಅವರು ಹಚ್ಚಿ ಫಿಟ್ ಮಾಡಿ ಮತ್ತು ಕೆಳಗೆ ಇಳಿದ್ರು. ಇನ್ನು ನಾ ಮತ್ತೊಂದು ಸರ್ತಿ ಏರಿ ಮತ್ತೆ ಫಿಟ್ ಮಾಡೋರು, ಯಾಕಂದ್ರೆ ಅದು ಯಾಕೋ ಇದು ಅನ್ನಿಸ್ಲತ್ತಿತ್ತು. ಹಾಗಾಗಿ ಮತ್ತು ಅದಕ್ಕೂ ರಬ್ಬರ್ದು ಕೊಡ್ತಾರೆ, ಹಾಗಾಗಿ ರಬ್ಬರ್ದು ಹತ್ತಲಾಗಿತ್ತು. ಹಾಗಾಗಿ ಮತ್ತೆ ಏರಿ ಮತ್ತೊಂದು ಸರ್ತಿ ಡಬಲ್ 2-3 ಸರ್ತಿ ಫಿಟ್ ಮಾಡೋರು. ಇನ್ನು ಫೈನಲಿ ಫ್ಯಾನ್ ಕೂಡಿಸಿ ಇನ್ನು ಆನ್ ಮಾಡಿಬಿಟ್ರು ನಮ್ಮ ಮನೆಯವರು. ಎಷ್ಟ್ರ ಮೇಲೆ ಇಟ್ಟಿರಿ?
Thank you, Papa.
Thank you ಪಾಪೆ. ಒಳ ತೊಗೊಂಡು ನಡ್ರಿ, ಅದಿಟ್ಟು ತೆಗಿಲಾ ಬರ್ತದೆ.
Thank you, Papa.
ಏನು ಗೊತ್ತಿ ಈಗ ಇಲ್ಲ.
ಏ ಅದೇ.
ಮಡ್ಸ್ಲಾಕ ಹೊಂಟಿಲ್ಲ ನಿಮಗೆ, ಮತ್ತು ನನಗೆ ಹೇಳ್ತೀರಿ. ಎಲ್ಲದಲ್ಲ ಸುಮ್ಮನಿರೇ. ಎಲ್ಲದ ಇಲ್ಲ, ಹಾಕಿಲ್ಲ ಗೀಕಿಲ್ಲ. ಇದು ಫೋಲ್ಡ್ ಆಯ್ತದ, ಇದು ಫೋಲ್ಡ್ ಆಯ್ತದ.
ಅದೇ.
ಏ ನನಗೆ ಹೆಂಗಂದಿರಿ ನೀವು? ನಿಮಗೆ ಈ ತನ ಹತ್ತತ್ತು ನನಗೆ. ಇನ್ನು ನಾವು ಯಾವುದೇ ಕೆಲಸ ಮಾಡಲಿ, ಕೆಲಸ ಮಾಡ್ಕೋತಾ ಕಾಮಿಡಿ ಮಾಡ್ಕೋತಾ ಜಗಳ ಆಡ್ಕೋತಾನೆ ಮಾಡ್ತೇವೆ ನಾವಿಬ್ಬರು. ಯಾವ್ದು ಭೀ ಕೆಲಸ, ಅದು ಕುಕ್ಕಿಂಗೇ ಆಗಲಿ ಬೇರೆಯೇ ಕೆಲಸ ಆಗಲಿ, ಇನ್ನು ಯಾವ್ದು ಭೀ ಮನೆಗೆ ಯಾವುದೇ ಕೆಲಸ ಆಗಲಿ ಕಂಪಲ್ಸರಿ ಇಟ್ಟು ಜಗಳ, ಇಟ್ಟು ಮಜಾಕು, ಇಷ್ಟು ಕಾಮಿಡಿ ಇರೇ ಇರ್ತದೆ. ಇನ್ನು ಕಾಮಿಡಿ ಮಾಡೋ ಟೈಮಿಗೆ ಏನಪ್ಪ ಅಂದ್ರೆ ಸ್ವಲ್ಪ ವೀಡಿಯೋದ ಅಷ್ಟೇ ಮಾಡಲ್ಲ ಅಷ್ಟೇ, ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಥರ ತೊಗೋತಾರಲ್ವ, ಹಾಗಾಗಿ ಅಷ್ಟೇ. ಇನ್ನು ಅಲ್ಲಿಂದ ಬಂದು ಹಾಲ್ನಾಗಿನ ಫ್ಯಾನ್ ಫಿಟ್ ಐತಲ್ವ, ಈಗ ಬೆಡ್ರೂಮ್ನಾಗ ಫ್ಯಾನ್ ಫಿಟ್ ಮಾಡ್ಬೇಕಂತಂದು. ಆ್ಯಕ್ಚುಲಿ ಒಂದೇ ಫ್ಯಾನ್ ಅದ ಅಂತ ಹೇಳಿನಲ್ವ, ಇದು ಫ್ಯಾನ್ ಬಂದು ಟೇಬಲ್ ಫ್ಯಾನ್ ಅದ, ನಮ್ಮ ಮನೆಯವ್ರ ಕಂಪ್ನಿಗೆ ಕೊಟ್ಟಾರ. ಹಾಗಾಗಿ 1 ಇಯರ್ ಆಯ್ತೇನೋ ಕೊಟ್ಟು, ಇನ್ನು ನಾವು ತೆಗ್ದಿಲ್ಲ, ಯೂಸ್ ಮಾಡಿಲ್ಲ ಒಟ್ಟು. ಯಾಕಂದ್ರೆ ನಮ್ಗಲ್ಲಿ ಯೂಸ್ ಮಾಡಪ್ಲೇ ಬಂದಿಲ್ಲ. ಒಂದೇ ರೂಮು, ಅದ್ರಾಗೆ ಮ್ಯಾಗಿನ ಫ್ಯಾನ್ ಇತ್ತು, ಮತ್ತು ಸಮ್ಮರ್ ಬಂತು ಅಂದ್ರೆ ಕೂಲರ್ ಇತ್ತು. ಹಾಗಾಗಿ ನಾವು ಇದು ಯೂಸ್ ಮಾಡಿಲ್ಲ, 1 ಇಯರ್ ಆಯಿತು ಕೊಟ್ಟು
ಅರೆ ರೇ ರೇ, ಇದ್ರಾಗ ಈ ಎತ್ತನ
ನಾನೇ ಮಾಡಿಲ್ಲ ಇದು.
ನಾವು ಯೂಸ್ ಮಾಡಿರಲಿಲ್ಲ. ನಾನು ನೋಡಮಿ ಇನ್ನು ನಾವು ಯಾವಾಗಾರ ಈ ಥರ ಸಿಂಗಲ್ ಬೆಡ್ರೂಮ್ಗೆ ಹೋದ್ರೆ, ದೊಡ್ಡದು ರೂಮಿಗೆ ಹೋದಾಗ ತೆಗ್ಲಕ್ಕೆ ಬರ್ತದೆ ಅಂತಂದು ತೆಗ್ದಿದ್ರಲಿಲ್ಲ. ಇನ್ನು ನಮ್ಮ ಮನೆಯವರು ಆ್ಯಕ್ಚುಲಿ ಬ್ಯಾಡ ಏನಿಲ್ಲ ತೆಗೆಯೋದು ಅಂತಂದಂದಿರು.
ಅವೆಲ್ಲ ತೆಗೀರ, ಆಮೇಲೆ ಮಾಡ್ತೀನಿ ಅಂತ ಹೇಳಿ.
ಅಂದ್ರೆ ಇದು ಟೇಬಲ್ ಫ್ಯಾನ್ ತೆಗೆಯೋದು ಬೇಡ, ಬೆಡ್ರೂಮ್ನಾಗ ನಾನು ಇನ್ನೊಂದು ಫ್ಯಾನ್ ತರ್ತೀನಿ ದೊಡ್ಡದು ಮ್ಯಾಗಿಂದೆ ಫ್ಯಾನ್ ಅಂದರು.
ಕವರ್ ಇರ್ಲಾಕ್ ಬಿಡ್ರಿ. ಯಾವ್ದ್ಯಾವ್ದಕ್ ಬೇಕು ಅದಕ್ಕಷ್ಟೇ ತೆಗೀರಿ.
ಬಟ್ ನಾ ಏನಪ್ಪ ಅಂದ್ರೆ ಮನೆಗೆ ಇರ್ಲಕ್ಕಾಗಿ ಭೀ ಯೂಸ್ ಮಾಡ್ಕೋಬೇಕಲ್ವ, ಯಾಕೆ ಹೊರಗೆ ಹೋಗಿ ತೊಗೊಂಬರೋದು, ಆಲ್ರೆಡಿ ಆದಲ್ವ ಮನ್ಯಾಗ, ಇಟ್ಟು ಇಟ್ಟು ಮತ್ತೆ ಖರಾಬಾಯ್ತು ಅಂದ್ರೆ ಮತ್ತೆ ನಾವೇ ಲಾಸ್ ಆಯ್ತೀವಲ್ವ.
ಇದಕ್ ಭೀ ಬೇಕೇನೋ, ಅದ್ರ ಬಲ್ಲೆ ಕಟ್ ಮಾಡಿ ಹೊರಗೆ ಹಂಗೆ. ಹಾಂ, ಅದೇ ಹಂಗೆ ಇರೀರಿ. ಅದು ಸ್ಟ್ಯಾಂಡ್ ಎಲ್ಲಿ ಕೂಡಿಸ್ತೀರಿ ಅಲ್ಲಿ ಇಟ್ಟೆ ರೌಂಡ್ ಕಟ್ ಮಾಡ್ತೀನಿ. ಇಲ್ಲಿ ಇಟ್ಟೆ ಕಟ್ ಮಾಡಿ.
ಜರ್ಪರ
ಈಗ ರೊಕ್ಕ ಕೊಟ್ಟು ತಂದಿದ್ದ ಫ್ಯಾನ್ ಭೀ ಲಾಸ್, ರೊಕ್ಕ
ಹಾಂ.
ಇದು ಗ್ರೀನ್
ಅದಕ್ಕೆ ಲಾಸು, ಮತ್ತು ಇದಕ್ಕೂ ಖರಾಬಾಯಿತು ಅಂದ್ರೆ ಇದಕ್ಕೆ ಭೀ ಲಾಸು. ಯಾಕಂದ್ರೆ ಯಾವ್ದು ಭೀ ಎಲೆಕ್ಟ್ರಿಕಲ್ ವಸ್ತುಗಳು ಜಾಸ್ತಿ ದಿನ ಇಟ್ಕೊಳಕ್ಕೆ ಬರಲ್ಲಲ್ವ, ಹಾಗಾಗಿ ಇದೇ ಯೂಸ್ ಮಾಡಮಿ ನಾವು ಅಂತಂದು. ಈಗ ಬೆಡ್ರೂಮ್ನಾಗೇನು ಮಲ್ಕೊಳಕ್ಕಷ್ಟೇ ನೈಟ್ ಅಷ್ಟೇ ಇರ್ತೇವೆ. ಈಗ ನಮ್ಮ ಮನೆಯವರು ನೈಟ್ ಶಿಫ್ಟ್ ಇದ್ರೆ ಅದು ಮಲ್ಕೊಳಕ್ಕಷ್ಟೇ ಯೂಸ್ ಮಾಡ್ತೇವೆ. ಆಲ್ಮೋಸ್ಟ್ ಆಲ್ ಹಾಲ್ನಾಗೆ ಎಲ್ಲರು ಇರ್ತಾರಲ್ವ, ಹಾಂ ಅದಕ್ಕಾಗಿ ಹಾಲ್ನಾಗೆ ದೊಡ್ಡದು ಮ್ಯಾಗಿನ ಫ್ಯಾನ್ ಕೂಡಿಸಿ ಇಲ್ಲಿ ರೂಮ್ನಾಗ ಟೇಬಲ್ ಫ್ಯಾನ್ ತೆಗಿಯಮಂತಂದು. ಇನ್ನು ಟೇಬಲ್ ಫ್ಯಾನ್ ಸಮ್ಮರ್ದಾಗ ಅಗರ್ಸೆ ಟೇಬಲ್ ಫ್ಯಾನ್ ಭೀ ಸಾಕಾಗಲ್ಲ ಹೋಯ್ತು ಅಂದ್ರೆ ಇನ್ನು ಕೂಲರ್ ಇರ್ತದೆ, ಕೂಲರ್ ಒಂದು ಯೂಸ್ ಇಲ್ಲಿಗೆ ಬೆಡ್ರೂಮ್ನಾಗ ಕೂಲರು ಹಾಲ್ನಾಗ ಭೀ ಯೂಸ್ ಮಾಡ್ಬೋದು ಮತ್ತು ಬೆಡ್ರೂಮ್ನಾಗ ಭೀ ಯೂಸ್ ಮಾಡ್ಬೋದು. ಹಾಗಾಗಿ ಇನ್ನು ಟೇಬಲ್ ಫ್ಯಾನ್ ಭೀ ಎರಡು ತಲೆ ಯೂಸ್ ಮಾಡ್ಬೋದು ಅಂತಂದು ಈ ಫ್ಯಾನ್ ತೆಗಿಲತ್ತಿದ್ದೇವೆ. ಸ್ಟ್ಯಾಂಡರ್ಡ್ ಫ್ಯಾನು ಇಷ್ಟು ಚಂದದಂತ್ರಿ. ಈಗ ಆಲ್ಮೋಸ್ಟ್ ಆಲ್ ನಮ್ಗೆ ಎಲ್ಲ ಯೂಸ್ ಆಗವೇ ಕೊಟ್ಟಾರ ಅಂತ ತಿಳ್ಕೊರಿ ಕಂಪ್ನ್ಯಾಗ. ಆಲ್ಮೋಸ್ಟ್ ಆಲ್ ಒಂದು 4-5 ಗಿಫ್ಟ್ ಬಂದವ ಇಲ್ಲಿ ತನಕ. ಅವೆಲ್ಲ ನಮ್ಗೆ ಯೂಸ್ ಆಗವೆ ಅವ, ಅವೆಲ್ಲ ನಮ್ಮಲ್ಲಿ ಇಲ್ದುವೆ ಅವ. ಹಾಗಾಗಿ ನಾವು ಭೀ ಕೆಲವೊಬ್ರ ಬಳಿ ಇದ್ದು ಆವ, ಬಟ್ ನಮ್ಮಲ್ಲಿ ಏನು ಭೀ ಇದ್ದಿದ್ದಿಲ್ಲ. ನಾನು ಆ್ಯಕ್ಚುಲಿ ಈ ಥರ ದೊಡ್ಡ ದೊಡ್ಡ ವಸ್ತುಗಳೇನು ತೊಗೊಳಕ್ಕೆ ಹೋಗಿಲ್ಲ. ನಾ ಏನರ ತೊಗೊಂಬದಿದ್ರು ಚಿಕ್ಕ ಚಿಕ್ಕ ವಸ್ತುಗಳೇ ತೊಗೋತೇವೆ. ಹಾಗಾಗಿ ಇನ್ನು ಏನರ ದೊಡ್ಡದು ತೊಗೋಬೇಕು ಅಂತಂದ್ರೆ ಇನ್ನು ದಸರಾ ದೀಪಾವಳಿ ಆಫರ್ನಾಗೆ ತೊಗೋತೀವಿ ಕಂಪಲ್ಸರಿ. ಇನ್ನು ಅದ್ರ ಮೇಲೆಲ್ಲ ತೋಶಿಬಾ ಕಂಪ್ನಿ ಅಂದ್ರೆ ನಮ್ಮ ಮನೆಯವರು ಮಾಡ್ತಾರಲ್ವ, ಆ ಕಂಪ್ನಿದು ಹೆಸರು ಅದೆಲ್ಲ ಸ್ಟಿಕ್ಕರ್ ಇತ್ತು. ಇನ್ನು ಇವೆಲ್ಲ ತೆಕ್ಕೊಂಡು ನಮ್ಮ ಮನೆಯವರು ಫಿಟ್ ಮಾಡ್ಬೇಕಂತ ತೆಗಿಲತ್ತಾರ. ಇನ್ನು ಯಾವ್ದ್ಯಾವುದು ಎಲ್ಲದ ಅಂತಂದು ಆ ಬಾಕ್ಸ್ ಮೇಲೆ ನೋಡಿ ಫಿಟ್ ಮಾಡ್ಲತ್ತಿದ್ದೇವೆ. ಇನ್ನು ಇದಕ್ಕೆ ನಮ್ಮ ಮನೆಯವರೇ ಎಲ್ಲ ಮಾಡ್ಲತ್ತಾರ, ಯಾಕಂದ್ರೆ ನಾನು ಸ್ವಲ್ಪ ವೀಡಿಯೋ ಅದು ಮಾಡ್ಲತ್ತೀನಿ. ಹಾಗೆ ಎರಡು ವೀಡಿಯೋ ಮಾಡ್ಲತ್ತೀನಿ, ಒಂದು ಶಾರ್ಟು ಒಂದು ಲಾಂಗು. ಆ್ಯಕ್ಚುಲಿ ನಾನು ಲಾಂಗೇ ಮಾಡ್ತೀನಿ, ಅದ್ರಾಗೆ ಶಾರ್ಟ್ ತೆಕ್ಕೋತೀನಿ ಅಂದ್ರೆ ಇಲ್ಲೆಲ್ಲ ಶಾರ್ಟ್ ಭೀ ಮಾಡಂತಂದು ಸಲುವಾಗಿ ನಾ ಮಾಡ್ಲತ್ತೀನಿ ನಾನು. ಈ ಕಡೆ ನಮ್ಮ ಜಾನು ಅವೆಲ್ಲ ಆಟ ರೌಂಡು ಇರ್ತಾವಲ್ವ, ಅದು ತೊಗೊಂಡು ಆಟ ಆಡ್ಲತ್ತಾಳ. ಈ ಥರ ನಾವು ಯಾವ್ದು ಭೀ ವಸ್ತು ತೊಗೊಂಡೇವಿ ಅಂದ್ರೆ ಯಾವ್ದು ಭೀ ಸಡನ್ನಿಸಿ ಯೂಸ್ ಮಾಡ್ಕೊಂಬಲ್ಲೇವಿ. ಈಗ ನಮ್ಗೆ ಯಾವಾಗ ಯೂಸಿಂಗ್ ಬೇಕಲ್ವ ಅವಾಗ ಅಷ್ಟೇ ಮಾಡ್ತೇವೆ. ಇದು ಭೀ 1 ಇಯರ್ ಆಯಿತು ತೊಗೊಂಡು ಕೊಟ್ಟು, ಬಟ್ ನಾವು ಯೂಸೇ ಮಾಡಿರಲ್ಲ. ಈಗ ಬಂತು. ಅದು ಭೀ ಏನಾಗ್ಯದಪ್ಪ ಅಂದ್ರೆ ಅದು ರಾತ್ರಿ ಅಮ್ಮು ಧಗಿ ಇಡ್ಲತ್ತದ ಧಗಿ ಇಡ್ಲತ್ತದ ಅಂದಿ ಸಲುವಾಗಿ ಇವತ್ತು ಎರಡು ಫ್ಯಾನ್ ಫಿಟ್ಟಿಂಗ್ ನಡ್ದಾವ. ಬಟ್ ಏನಾಗ್ಯದಂದ್ರೆ ಫ್ಯಾನ್ ಫಿಟ್ ಮಾಡಿದ್ದು ನೆಕ್ಸ್ಟ್ ಡೇನೇ, ಅಂದ್ರೆ ಮಾರ್ನಿಂಗ್ ಮಾಡಿದೇವಿ, ಈವ್ನಿಂಗ್ ಫುಲ್ಲು ಚಳಿ ಸ್ಟಾರ್ಟ್ ಆಗ್ಯಾವ. ಅದು ಫ್ಯಾನ್ ಇನ್ನೂ ಆನೇ ಮಾಡಿಲ್ಲ, ಒಂದು ಸರ್ತಿನೂ ಆನ್ ಮಾಡಿಲ್ಲ ನಾವು. ಈಗ ಆನ್ ಮಾಡಿಲ್ಲ, ತೆಗ್ದಿಡ್ರಿ. ನಮ್ಮ ಮತ್ತು ಚಳಿ ಇನ್ನೂ ಚಳಿ ಇಡ್ಲತ್ತವಲ್ವ, ತೆಗ್ದು ಮತ್ತು ಫಿಟ್ಟಿಂಗ್ ಎಲ್ಲ ತೆಗ್ದಿಡ್ರಿ, ಮ್ಯಾಗೆ ಬುಟ್ಟದಾಗ ಹಾಕಿಡ್ರಿ ಅಂದ್ರೆ ಆ್ಯಕ್ಚುಲಿ ನಮ್ಮ ಮನೆಯವರು ಈಗ ತೆಗ್ದೀನಿ, ನಾ ಮತ್ತೆ ಫಿಟ್ ಮಾಡಿ ಇಡಲ್ಲ ಅದಕ್ಕೆ, ಅಂದ್ರೆ ಓಪನ್ ಮಾಡಿ ಇಡಲ್ಲ ನಾನು ಅಂತಂದು ಸಲುವಾಗಿ ನಾ ಹಾಗೆ ಉಳ್ದದದು ಫ್ಯಾನು ಇನ್ನೂ ಆನೇ ಮಾಡಿಲ್ಲ ಆ್ಯಕ್ಚುಲಿ. ಅದು ಹುಡ್ಗ ಟೈಮಿಗೆ ಅದು ಮಾಡೋ ಟೈಮಿಗೆ ಅಲ್ಲಿಂದ ಇಲ್ಲಿಗೆ ಸರ್ಸು, ಇಲ್ಲಿಂದ ಅಲ್ಲಿಗೆ ಸರ್ಸು ಅಷ್ಟೇ ಅಲತ್ತದ ಖರೆ. ಇನ್ನು ಅದಕ್ಕೂ ಅಲ್ಲೇ ಕುಂತದ. ಅದಕ್ಕೂ ಮತ್ತು ನಾನು ಕವರ್ ಭೀ ಹೊಲ್ದೀನಿ, ಯಾವ ಥರ ಹೊಲ್ದೀನಿ ಅಂತಲೇ ಮತ್ತು ವ್ಲಾಗ್ನಾಗ ತೋರಿಸ್ತೀನಿ ಒಂದಿನ ಕಂಪಲ್ಸರಿ. ಅದಕ್ಕೆ ಭೀ ಒಂದು ಅಂದ್ರೆ ನಮ್ಮ ಬಾಡಿಗೆ ಹೆಂಗೆ ಕವರ್ ಹೊಲಿತೇವಲ್ವ ಆ ಥರ ಕವರ್ ಹೊಲ್ದು ಬಿಟ್ಟೀನಿ ನಾನು. ಇನ್ನು ನಮ್ಮ ಜಾನು ನೋಡಿರಿ, ಅದ್ರದ್ದು ರಿಂಗ್ ಇರ್ತದಲ್ವ ಅದು ತೊಗೊಂಡು ಈಗ ಟಿವಿಯಾಗೆಲ್ಲ ನೋಡ್ಯಾಳ ಆಕಿ ಕಾರ್ಟೂನ್ದಾಗ. ಅದು ಏನೋ ಬೆಲ್ಲಿದೋ ಏನೋ ಅಂತಾರೆ, ನನಗೆ ಅಷ್ಟೊಂದು ಗೊತ್ತಿಲ್ಲ. ಈ ಥರ ಟೊಂಕಕ್ಕೆ ಹಾಕೊಂಡು ಅದು ರಿಂಗ್ ಉಂಟದಲ್ಲ ಇರ್ತದಲ್ಲ ರೀ, ರಿಂಗ್ ಹಾಕೊಂಡು ಈ ಥರ ರೌಂಡು ತಿರ್ಸ್ತಾರೆ. ಅದು ಮಾಡ್ಲತ್ತಾಳ ನಮ್ಮ ಜಾನು. ಇನ್ನು ನಾವು ಫಿಟ್ಟಿಂಗ್ದಾಗಿದ್ರೆ ಆಕಿಂದು ಉಳ್ದಾಳ. ಇನ್ನು ನಾನು ಅವಾಗವಾಗ ಆಕಿಗೆ ಕ್ಯಾಮ್ರಾ ಮುಂದೆ ಬರಬೇಡ ಬರಬೇಡ ಅಂತ ಹೇಳತ್ತಿದ್ದೆ, ಹಾಗಾಗಿ ಹೋಗ್ಲತ್ತಿಳು. ಇನ್ನು ಇಲ್ಲಾದರೂ ಭೀ ನಮ್ಮ ಮನೆಯವರು ಹೇಳತ್ತೀನಲ್ವ ನಾನು, ಅವರು ಸ್ಲೋ ಆದರೂ ಪರವಾಗಿಲ್ಲ ಪರ್ಫೆಕ್ಟಾಗಿ ಮಾಡ್ತಾರೆ. ಇನ್ನು ನಾನು ಅದು ಸ್ಟ್ಯಾಂಡ್ ದೊಡ್ಡದು ಉದ್ದಕ್ಕಂತ ಕೂಡಿಸ್ಲತ್ತಾರಲ್ವ, ಅದು ನಾನು ಡೈರೆಕ್ಟ್ ಇಡ್ತಾರೇನೋ ಅಂತ ತಿಳ್ಕೊಂಡು ಇಟ್ಟಿದ್ದೇವೆ. ಬಟ್ ಅದು ಫಿಟ್ಟಿಂಗ್ ಆಗಲ್ಲೋಯ್ತು, ಉಚ್ಕೊಂಡು ಹೊಂಟಿತ್ತು. ಅದಕ್ಕೆ ಹೆಂಗದ ಹೆಂಗಿಲ್ಲ ಅಂತ ಎಲ್ಲ ನೋಡಿ ಪರ್ಫೆಕ್ಟ್ ನೋಡಿ ಒಂದು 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 ಹಚ್ಲತ್ತೀರು ನಮ್ಮ ಮನೆಯವರು. ಯಾಕಂದ್ರೆ ಸ್ಲೋ ಆದರೂ ಪರವಾಗಿಲ್ಲ ಪರ್ಫೆಕ್ಟ್ ಆದರೆ ಸರಿ ಇರ್ತದ ಅಂತಂದು. ಹಾಗಾಗಿ ಒಬ್ಬರು ಫಾಸ್ಟ್ ಇದ್ರೂ ಭೀ ಒಬ್ಬರು ಸ್ಲೋ ಇರಬೇಕು ಕಂಪಲ್ಸರಿ. ಇಬ್ಬರು ಫಾಸ್ಟ್ ಆದ್ರೆ ಭೀ ಭಾಳ ಪ್ರಾಬ್ಲಮ್ ಆಯ್ತದ, ಇಬ್ಬರು ಸ್ಲೋ ಆದ್ರೆ ಭೀ ಭಾಳ ಪ್ರಾಬ್ಲಮ್ ಆಯ್ತದ. ಇನ್ನು ಈ ಥರ ಏನಂತಾರೆ, ಒಬ್ಬರು ಫಾಸ್ಟು ಒಬ್ಬರು ಸ್ಲೋ ಆದ್ರೆ ಸಂಸಾರ ಭೀ ಮುಂದಕ್ಕೆ ಚಂದ ಸಾಕ್ಕೊಂಡು ಹೋಯ್ತದ. ಆ ಥರ ಆಗಿ ನಮ್ಮ ಮನ್ಯಾಗ ಕಂಪ್ಲೀಟಾಗಿ ನಡಿಲತ್ತಿದ್ದಾವೆ. ಇನ್ನು ಮುಂದೆ ಮುಂದಕ್ಕೆ ಮುಂದಕ್ಕೂ. ಇನ್ನು ನಮ್ಮ ಮನೆಯವರು ಎಲ್ಲ ನೋಡಿ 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 ಫ್ಯಾನ್ ಫಿಟ್ ಮಾಡ್ಲತ್ತಾರ. ಆಲ್ಮೋಸ್ಟ್ ಆಲ್ ನೀವು ನೋಡೋರೆ ನಿಮ್ಗೆ ಅರ್ಥ ಆಗ್ಲತ್ತಿರ್ಬೇಕು ನಮ್ಮ ಮನೆಯವರು ಯಾವ ಥರ ಫಿಟ್ ಮಾಡ್ಲತ್ತಾರ, ಇನ್ನು ಯಾವ ಥರ ಕೆಲಸ ಮಾಡ್ತಾರೆ ಅಂತಂದು. ಇನ್ನು ನನ್ನ ಕೆಲ್ಸಕ್ಕೆ ಯಾರು ಒಪ್ತಾರೋ ಬಿಡ್ತಾರೋ, ಬಟ್ ನಮ್ಮ ಮನೆಯವ್ರ ಕೆಲ್ಸಕ್ಕಂತೂ ಎಲ್ಲರೂ ಒಪ್ತಾರೆ. ಇನ್ನು ನನ್ನ ತವ್ರ ಮನೆಗಾಗಲಿ, ಇನ್ನು ನಮ್ಮ ಮನೆಯವ್ರ ಕಡೆ ಆಗಲಿ, ಇನ್ನು ಇಲ್ಲಿ ನಾವು ರೆಂಟ್ಗಿದ್ದಲ್ಲಾಗಲಿ, ನಾವು ಹಳೆ ಮನ್ಯಾಗ ರೆಂಟ್ಗಿದ್ದೇವಲ್ವ ಅಲ್ಲಾಗಲಿ, ಅವರಂತೂ ತೋಲು ಶಿವಾಜಿ ಕೆಲಸ ಅಂದ್ರೆ ಪರ್ಫೆಕ್ಟ್ ಕೆಲಸ ಅಂತಾರೆ ಅವ್ರ. ಯಾವುದೇ ಕೆಲಸ ಮಾಡಲಿ ಪರ್ಫೆಕ್ಟಾಗಿ ಮಾಡ್ತಾರೆ. ಅದು ಹಿಡ್ಕೊಂಡರು ಅಂದ್ರೆ ಅದು ಕಂಪ್ಲೀಟ್ ಆಗತನ ಬಿಡಲ್ಲ ಅಂತಂದು. ಅದ್ರ ಸಲುವಾಗಿ ಅವ್ರಿಗೆಲ್ಲರೂ ಕೆಲ್ಸದಾಗ ಪರ್ಫೆಕ್ಟ್ ಅಂತಾರೆ. ಅವ್ರಿಗೆ ಬೇರೆ ಬೇರೆದೇನು ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಏನು ಬರ್ತದ ಅದು ಇಷ್ಟು ಮಾಡೋದಂತೂ ಕಂಪಲ್ಸರಿ ಗೊತ್ತು. ಇನ್ನು ಬೇರೆದು ಅವ್ರು ಯಾವುದಕ್ಕೆ ಭೀ ಟೆನ್ಷನ್ ತೊಂಬಲ್ಲ, ಯಾವುದಕ್ಕೆ ಭೀ ಸ್ಟ್ರೆಚ್ ಆಗಲ್ಲ. ಈಗ ಹೆಚ್ಚಿಗೆ ಕೆಲಸ ಇತ್ತಂದ್ರೆ ಭೀ ಸ್ಟ್ರೆಸ್ ಆಗಲ್ಲ, ಅದು ಕೂಲಾಗಿ ತೊಗೋತಾರೆ. ಮೇನ್ ನಮ್ಮ ಮನೆಯವ್ರದ್ದು ಅದು ಒಂದು ನನಗೆ ಬಂದಿತ್ತು ಅಂದ್ರೆ ಇನ್ನು ಅಷ್ಟೇ ಸಾಕು ನಂಗೆ. ಯಾಕಂದ್ರೆ ನಂಗೆ ಯಾವ್ದು ಭೀ ಕೆಲಸ ಆಗಲಿ ಬೇರೆದು ಆಗಲಿ ಟೆನ್ಷನ್ ಇತ್ತು ಅಂದ್ರೆ ನಾನು ಕೂಲಾಗಿ ಇರ್ಲಕ್ಕೆ ಆಗಲ್ಲೇ ಆಗಲ್ಲ ನಾನು.
ಇದ್ರೆ ನಮ್ಮ ಮನೆಯವ್ರು ಹೆಂಗಿರ್ಬೇಕು ಕೂಲಾಗಿ. ಫೈನಲಿ ಫ್ರೆಂಡ್ಸ್, ಈ ಫ್ಯಾನ್ ಭೀ ಕೂಡ್ಸೋರು. ಇನ್ನು ಲಾಸ್ಟು ಎಲ್ಲ ಅದಕ್ಕೆ ಏನೇನು ಬೇಕೋ ಅವೆಲ್ಲ ಫಿಟ್ ಮಾಡಿ ಫ್ಯಾನ್ ಆನ್ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡೋರು ನಮ್ಮ ಮನೆಯವರು. ಫೈನಲಿ ಫಿಟ್ ಮಾಡ್ರು ಫ್ರೆಂಡ್ಸ್.
ಫುಲ್ ಹತ್ತದ, ಇನ್ನು ಬೇರೆದು ಅವಶ್ಯಕತೆನೇ ಇಲ್ಲ. ಒಂದ್ರ ಮೇಲೆ ಅದದು.
ಮೂರ ಮ್ಯಾಗ, ಮೂರ ಮ್ಯಾಗ ಒಂದರ ಜಾಸ್ತಿ ಬರ್ತದೆ. ನೀವು ಹೈಟ್ ಮಾಡ್ಕೋದು, ಹೈಟ್ ಮಾಡ್ಕೋಬೋದು ಇರ್ತದೆ ಬೀಲ ಮಾಡಿ.
ಮಾಡ್ರಿ ನೋಡು.
ಮೇಲೆ ಮೇಲೆ.
ಫ್ಯಾನ್ ಮಾಡ್ರಿ.
ಹ್ಞೂ.
ಆನ್ ಮಾಡ್ರಿ, ಹೈಟ್ ಮಾಡಿ ಆನ್ ಮಾಡ್ರಿ. ಚಂದ ಆಯ್ತು. ಸುಮ್ಮನೆ ರೊಕ್ಕ ಬಡಿ ಅದು ಬಡಿ. ಫ್ಯಾನ್ ಇದಾತಂದ್ರೆ.
ಹಂಗೆ ಇದು ಚಾ ಮಾಡ್ಕೋದ್ರಿ ಬಿ. ನೋಡಿ, ಬಂದ್ ಮಾಡ್ಕೋಬೇಕು, ಬಂದ್ ಮಾಡ್ಕೋಬೇಕು. ಇದು ನೋಡಿ.
ಏ ಓಕೆ, ಬಗ್ಸ್ರಿ. ಹ್ಞೂ, ಯಾಕೆ ಮಾಡ್ರಿ. ಓಕೆ.
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕು, ಕಮೆಂಟು, ಓಕೆನಾ? ಬಾಯ್ ಬಾಯ್.